Hello friends, welcome to my YouTube channel. ನಾನಿವತ್ತು ಉಳಿದಿರುವಂತಹ dosa ಹಿಟ್ಟಿನಿಂದ ಒಂದು ರುಚಿಕರವಾದ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಅದಕ್ಕೆ ನಾನು ಒಂದು ಸಣ್ಣ ಬಾಣಲಿಗೆ 2 ಸ್ಪೂನು ಆಯಿಲ್ ಹಾಕ್ತಿದ್ದೇನೆ, ತೆಂಗಿನ ಎಣ್ಣೆಯನ್ನು ಹಾಕ್ತಿದ್ದೇನೆ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಇದರದ್ದು ಕಲರ್ ಚೇಂಜ್ ಆದಾಗ ಕಡಲೆಬೇಳೆಯದ್ದು ಸ್ವಲ್ಪ ಕಟ್ ಮಾಡಿದಂತಹ ಕರಿಬೇವಿನ ಎಲೆ ಹಾಕಬೇಕು. ಮತ್ತು ಒಂದು ಈರುಳ್ಳಿ ಸಣ್ಣಗೆ ಕಟ್ ಮಾಡಿದಂಥ ಈರುಳ್ಳಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಇದೇನು ತುಂಬ ಕಂದು ಕಲರ್ ಬರಬೇಕಂತ ಏನಿಲ್ಲ. ಸ್ವಲ್ಪ ಮತ್ತು ಮೆಣಸು ಹಾಕ್ತಿದ್ದೇನೆ, ಹಸಿಮೆಣಸಿನ್ಕಾಯಿ ಸಣ್ಣಗೆ ಕಟ್ ಮಾಡಿದ್ದು. ಇದು ಸ್ವಲ್ಪ ಫ್ರೈ ಆದರೆ ಸಾಕು. ಮತ್ತು ಉಪ್ಪು ಹಾಕಬೇಕು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ಈಗ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಿದ್ದೇನೆ. ಇದು ಸಹ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತಿದ್ದೇನೆ, ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಇದು ಫ್ರೈ ಆಗಿದೆ, ಇಷ್ಟಾದರೆ ಸಾಕು. ಈಗ ನಾನು ಉಳಿದಂಥ ಅಕ್ಕಿ ಹಿಟ್ಟಿಗೆ ಅರ್ಧ ಕಪ್ಪಿನಷ್ಟು ರವೆ ಹಾಕ್ತಿದ್ದೇನೆ. ಮತ್ತು ನಾವು ಮೊದಲೇ ಮಾಡಿಟ್ಟಂಥ ಇದು ಮಸಾಲವನ್ನು ಹಾಕ್ತಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಕಡಿಮೆ ಆಗಿದೆ, ಸ್ವಲ್ಪ ನೀರು ಹಾಕಿ ಹಾಕಿ ಮಿಕ್ಸ್ ಮಾಡಬೇಕು. ಸ್ವಲ್ಪನೇ ನೀರು ಹಾಕಬೇಕು, ತುಂಬ ನೀರು ಒಮ್ಮೆಲೆ ಹಾಕಬಾರ್ದು. dosa ಹಿಟ್ಟಿನ ಅದಕ್ಕೆ ಇಡ್ಲಿ ಹಿಟ್ಟಿನ ಅದಕ್ಕೆ ಬರಬೇಕು, ಅದಕ್ಕೋಸ್ಕರ ಸ್ವಲ್ಪನೇ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಇಷ್ಟು ಅದಕ್ಕೆ ಬಂದಿದೆ. ಈಗ ಇದನ್ನು ನಾನು ಒಂದು 10 ನಿಮಿಷ ಮುಚ್ಚಳ ಮುಚ್ಚಿ ಇಡ್ತೇನೆ. ಈಗ 10 ನಿಮಿಷ ಆಗಿದೆ. ಈಗ ಸ್ವಲ್ಪ ರವೆ ದಪ್ಪ ಆಗಿದೆ. ಇದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ತೆಳ್ಳಗೆ ಮಾಡ್ತಿದ್ದೇನೆ. ಈಗ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ನೋಡಿ, ಇಷ್ಟು ತೆಳ್ಳಗೆ ಬಂದರೆ ಸಾಕು. ಈಗ ನಾನು ಗ್ಯಾಸ್ ಮೇಲೆ ಸಣ್ಣದೊಂದು ಒಗ್ಗರಣೆ ಅದು ಕಾವಲಿಯನ್ನು ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ ಮತ್ತು ಈ ಹಿಟ್ಟನ್ನು ಹಾಕ್ತಿದ್ದೇನೆ. ನೋಡಿ, ಇಷ್ಟು ಫ್ರೈ ಆಗ್ತಾ ಬರುವಾಗ ಇದನ್ನು ಉಲ್ಟಾಕಬೇಕು. ಈಗ ನಾನು ಉಲ್ಟಾ ಹಾಕಿದ್ದೇನೆ ನೋಡಿ. ಇದನ್ನೊಂದು 2 ನಿಮಿಷ ಬಿಸಿ ಮಾಡಬೇಕು ಆ ಸೈಡಿಂದ ಸಹ. ಈ ರೀತಿಯಾಗಿ ನಾನು ಎಲ್ಲವನ್ನು ಸಹ ಮಾಡಿದ್ದೇನೆ. ಈಗ ನೋಡಿ, ತಿನ್ನಲು ರೆಡಿಯಾಗಿದೆ. Thank you for watching.